ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories ಗೆ ನಿಮಗೆಲ್ಲ ಸ್ವಾಗತ. ಮುಂಬೈ ಇಂಡಿಯನ್ಸ್ ಅವರು Rohit Sharma ಅವ್ರನ್ನ ಕೈ ಬಿಟ್ಟ ನಂತರ, ಕ್ಯಾಪ್ಟನ್ಸಿಯಿಂದ ಕೈ ಬಿಟ್ಟ ನಂತರ ಮುಂಬೈ ಇಂಡಿಯನ್ಸ್ ಅವ್ರಿಗೆ ದೊಡ್ಡ ನಷ್ಟ, ಒಂದು ಹೊಡೆತ ಬಿದ್ದಿದೆ ಅಂತ ಹೇಳಬೇಕು. ಏನಪ್ಪ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಮುಂಬೈ ಇಂಡಿಯನ್ಸ್ ಅವರು Rohit Sharma ಅವರನ್ನ ಕ್ಯಾಪ್ಟನ್ಸಿಯಿಂದ ಇಳಿಸಿ Hardik Pandya ಅವರನ್ನ ಕ್ಯಾಪ್ಟನ್ಸಿ ಮಾಡ್ಕೊಂಡ ನಂತರ ಎಲ್ಲ ಅಭಿಮಾನಿಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿ ಅಂತ ಹೇಳಬೇಕು. ಮುಂಬೈ ಇಂಡಿಯನ್ಸ್ ಅಕೌಂಟ್ಗೆ ಹೋಗಿ ನೀವು ಸರಿ ಮಾಡಿದ್ದು ಸರಿ ಇಲ್ಲ, ತಪ್ಪು ಮಾಡಿದರೆ ನೀವು Rohit Sharma ಅವರಿಗೆ ಕ್ಯಾಪ್ಟನ್ಸಿ ಕೊಡಬೇಕಿತ್ತು. ಕಳೆದ 10 ವರ್ಷದಿಂದ ಅವರ ಕ್ಯಾಪ್ಟನ್ ಆಗಿ 5 ಬಾರಿ ಟ್ರೋಫಿಯನ್ನು ಗೆದ್ದಿದ್ದಾರೆ ಮತ್ತು ಒಳ್ಳೆ ಚಾಂಪಿಯನ್ ತಂಡವಾಗಿ ವಿಂಗಡಣೆ ನಿರ್ಮಿಸಿದ್ದಾರೆ Rohit Sharma ಅವರು. ನೀವು Hardik Pandya ಕ್ಯಾಪ್ಟನ್ಸಿ ಕೊಡಬಾರ್ದಿತ್ತು, Rohit Sharma ಅವರೇ ಚೆನ್ನಾಗಿದ್ರು ಅಂತ ಎಲ್ಲ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿ ಮತ್ತು 2 ಲಕ್ಷಕ್ಕಿಂತ ಅಧಿಕ ಜನ ಅನ್ಫಾಲೋ ಆಗಿದ್ದಾರೆ ಅಂತ ಹೇಳ್ಬೇಕು. Mumbai Indians account, official account 2 ಲಕ್ಷಕ್ಕಿಂತ ಅಧಿಕ ಇನ್ನೂ ಕೂಡ ಆಗ್ತಿದ್ದಾರೆ ಅಂತ ಹೇಳಬೇಕು, ಅನ್ಫಾಲೋ ಆಗ್ತಿದ್ದಾರೆ ಅಂತ ಹೇಳಬೇಕು. ಒಂದು ರಾಯಲ್ ಟೀಮ್ಗೆ ಇರಬೇಕಾಗಿದ್ದು ಏನಪ್ಪ ಒಂದು ನೀತಿ ಅಂದರೆ ಗುರು, ಒಬ್ಬ ಆಟಗಾರನ ಕೈ ಬಿಡಬಾರ್ದು. ಈಗ RCB Virat Kohli ಯಾವ ರೀತಿ ಇಟ್ಕೊಂಡಿದೆ ಆ ರೀತಿ ನೋಡ್ಕೋಬೇಕು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಬಿಟ್ಟಿದ್ದು ವಿರಾಟ್ ಕೊಹ್ಲಿಯಿಂದಲೇ ಹೊರತು RCB ತಂಡ ಯಾವುದೇ ರೀತಿ ಪ್ರೆಷರ್ ಹಾಕಿತ್ತಿಲ್ಲ. ಅವರು ಕ್ಯಾಪ್ಟನ್ಸಿ ಬಿಡ್ತೀವಿ ಅಂದಾಗಲೂ ಕೂಡ RCB ತಂಡ ನೀವು ಬೇಡ, ನೀವೇ ಕ್ಯಾಪ್ಟನ್ಸಿ ಮಾಡಿ ಅಂತ ಕೂಡ ಹೇಳಿದ್ರು. ಆದರೆ ವಿರಾಟ್ ಕೊಹ್ಲಿಯಿಂದ ಖುದ್ದಾಗಿ ಕ್ಯಾಪ್ಟನ್ಸಿ ಬಿಟ್ಟಿದ್ದರಿಂದ ಅವ್ರು ಕೈ ಬಿಟ್ಟರು ಅಂತ ಹೇಳಬೇಕು. ಈಗ RCB ತಂಡ ವಿರಾಟ್ ಕೊಹ್ಲಿ ಕೈ ಬಿಡ್ತು ಅಂದರೆ ಹೇಗಿರುತ್ತೆ, ತಂಡದಿಂದ ಆಕ್ಷನ್ಗೆ ಬಿಡ್ತು ಅಂತಂದರೆ ಹೇಗೆ RCB ತಂಡದ ಫ್ಯಾನ್ ಫಾಲೋಯಿಂಗ್ ಕಡಿಮೆ ಆಗುತ್ತೆ, ಅದೇ ರೀತಿ Rohit Sharma ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೇಕು. ಅಂದರೆ ಮುಂಬೈ ಇಂಡಿಯನ್ಸ್ ಫ್ಯಾನ್ ಫಾಲೋಯಿಂಗ್ ಕಡಿಮೆ ಆಗಿದೆ ಅಂತ ಹೇಳಬೇಕು. ಈಗ Rohit Sharma ಫ್ಯಾನ್ಸ್ಗಳೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾರೆ ಮುಂಬೈ ಇಂಡಿಯನ್ಸ್ ಅಕೌಂಟ್ ಮೇಲೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೆಂತ ಕಟ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ಟಾಟಾ ಬಾಬಾ, ನಮಸ್ಕಾರ, ಜೈ RCB ಗುರು. ಏನೇ ಆಗಲಿ.